ಈ ಒಂದು ದೇವಸ್ಥಾನಕ್ಕೆ ಸುಮಾರು ಒಂದು 400ರಿಂದ 500 ವರ್ಷಗಳ ಹಿಂದಿನ ಈ ಕೋಟೆಯನ್ನ ಯಾರು ಕಟ್ಟಿದ್ರು ಅಂತ ನೋಡೋದಾದ್ರೆ, ಧಾನ್ಯಗಳನ್ನ ಶೇಖರಣೆಯನ್ನ ಮಾಡಿ ಇಡುತ್ತಿದ್ದಂತ ಬಿದ್ದೋಗೈತೆ ನೋಡಿ. ಇದು ನಮ್ಮ ಮೈಸೂರಿನ ದೊಡ್ಡ ದೇವರಾಜ ಒಡೆಯರ ಆಳ್ವಿಕೆಗೆ ಬರ್ತದೆ. ಇದಾದ ಬಳಿಕ ಬ್ರಿಟಿಷ್ ಅಧಿಕಾರಿ ಹೈದರಾಲಿಯ ಮೇಲೆ ಯುದ್ಧವನ್ನ ಮಾಡಿ 40 ಎಕರೆಯಲ್ಲಿ ನಿರ್ಮಾಣ ಮಾಡಿರುವಂತ ಈ ಕೋಟೆಯನ್ನ. Hi friends, welcome back to Sanchara with Karthik ಚಾನಲ್ಗೆ. ಸ್ನೇಹಿತರೆ, ಇವತ್ತು ನಾವು ಒಂದು ಅಭೇದ್ಯವಾದಂಥ ಕೋಟೆಗೆ ನಿಮ್ಮನ್ನ ಕರ್ಕೊಂಬಂದಿದ್ದೀನಿ. ಸ್ನೇಹಿತರೆ, ನೀವು ಕೋಟೆ ಕೊತ್ತಲಗಳನ್ನ ಬೆಟ್ಟದ ಮೇಲೆ ಕಟ್ಟಿರೋದನ್ನ ನೀವು ನೋಡೇ ಇರ್ತೀರಾ. ಸ್ನೇಹಿತರೆ, ನಾವು ತೋರಿಸಿರುವಂಥ ವಿಡಿಯೋಗಳಲ್ಲಿ ದೇವರಾಯನದುರ್ಗ, ಚನ್ನರಾಯನದುರ್ಗ, ಮಧುಗಿರಿ, ಕೃಷ್ಣಗಿರಿ, ತಟ್ಕಲ್ಲು, ಹೀಗೆ ಹಲವಾರು ಕೋಟೆಗಳನ್ನು ನಾನು ತೋರಿಸಿರೋದ್ರಲ್ಲಿ ಎಲ್ಲ ಒಂದು ಬೆಟ್ಟದ ಮೇಲೆ ಕಟ್ಟಿರುವಂಥ ಕೋಟೆ ಆಗಿದೆ. ಅದನ್ನು ನಾವು ಟ್ರಕ್ಕಿಂಗ್ ಮಾಡಿನೇ ಆ ಒಂದು ಕೋಟೆಯನ್ನ ನೋಡೋಕ್ಕೆ ಸಾಧ್ಯ ಆಗುತ್ತೆ. ಆದರೆ ನಾವು ಇವತ್ತು ಬಂದಿರುವಂಥ ಜಾಗದಲ್ಲಿ ನೆಲದ ಮೇಲೆ, ಅಂದರೆ ಈ ಒಂದು ಒಳಗಡೆ ನೆಲದ ಮೇಲೆ ಕಟ್ಟಿರುವಂಥ ಕೋಟೆನ ಇವತ್ತು ನಾನು ನಿಮಗೆ ತೋರ್ಸಕ್ ಬಂದಿದ್ದೀನಿ. ಸ್ನೇಹಿತರೆ, ಈ ಕೋಟೆ ಕಟ್ಟಿದ್ದು ಯಾರು, ಯಾರ್ಯಾರು ಈ ಕೋಟೆಯನ್ನ ಆಳ್ವಿಕೆ ಮಾಡಿದ್ದಾರೆ ಅಂತ ನಿಮಗೆ ಎಲ್ಲವನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ನಾವು ಬೆಂಗಳೂರಿಂದ ಸುಮಾರು 161 ಕಿಲೋಮೀಟರ್ ದೂರದಲ್ಲಿರುವಂಥ ತಮಿಳುನಾಡಿನ ತೆಂಕರಿ ಕೋಟೆಯಲ್ಲಿ ಇವತ್ತು ನಾವು ಬಂದಿದ್ದೀವಿ. ಕೃಷ್ಣಗಿರಿಯಿಂದ ಸುಮಾರು 76 ಕಿಲೋಮೀಟರ್ ದೂರದಲ್ಲಿರುವಂಥ ಈ ಒಂದು ಕೋಟೆ ತೆಂಕರಿ ಕೋಟೆ ಅಂತ ಕರೀತಾರೆ. ಕೋಟೆಯ ಒಳಗೆ ಹೋಗ್ತಾ ಇದ್ದಂಗೆ ನೀವು ನೋಡ್ಬೋದು, ಎಡಭಾಗದಲ್ಲಿ ನಮಗೆ ಆಂಜನೇಯನ ಎರಡು ದೇವಸ್ಥಾನಗಳನ್ನು ನಾವು ನೋಡ್ಬೋದು. ಸ್ನೇಹಿತರೆ, ಈ ಕೋಟೆಯ ಒಳಗೆ ಬಂದಾದ್ಮೇಲೆ ನಮಗೆ ಎರಡು ದೇವಸ್ಥಾನಗಳು ಕಾಣಿಸುತ್ತೆ. ಒಂದು ಕಲ್ಯಾಣ ರಾಮನ ದೇವಸ್ಥಾನ, ಹಾಗೆ ಇದರ ಪಕ್ಕದಲ್ಲೇ ಒಂದು ಶಿವನ ದೇವಸ್ಥಾನವಿದೆ. ಫಸ್ಟು ಕಲ್ಯಾಣ ರಾಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿನ ವಿಶೇಷತೆ ಏನು ಅಂತ ತಿಳಿಯೋಣ ಬನ್ನಿ. ದೇವಸ್ಥಾನದ ಮುಂಭಾಗದಲ್ಲಿ ಆಂಜನೇಯನ ಒಂದು ಗರುಡಗಂಬ ಕಾಣಿಸುತ್ತೆ. ಈ ಗರುಡಗಂಬದಿಂದ ಮುಂದೆ ಹೋಗ್ತಾ ಇದ್ದಂಗೆ ನಮಗೆ ಕಲ್ಯಾಣರಾಮನ ದೇವಸ್ಥಾನವನ್ನು ನಾವು ನೋಡ್ಬೋದು. ಹಾಗೆ ಇದು ಒಂದು ಸುಮಾರು 400ರಿಂದ 500 ವರ್ಷಗಳ ಹಳೆಯ ಒಂದು ದೇವಸ್ಥಾನ. ಹಾಗೆ ಇದರ ವಾಸ್ತುಶಿಲ್ಪವನ್ನು ನೋಡ್ತಾ ಇದ್ರೆ Srikrishnadevaraya ಕಾಲದ್ದು ಅಂತ ನಮಗೆ ಅನಿಸುತ್ತೆ. ಈ ಕಡೆಯಿಂದ ಒಂದು ಹುಲಿ ಅಟ್ಯಾಕ್ ಮಾಡಿದೆ ನೋಡಿ, ಇಲ್ಲಿ ಚುಚ್ತಾ ಇರೋದು ಕೈಯಲ್ಲಿ, ಸರಿನಾ? ಹಾಗೆ ಈ ಕಡೆ ನೋಡಿ, ನೋಡಿ, ಇಲ್ಲಿ ಚುಚ್ಚಿರೋದು ಇದು ಚಿರತೆನ. ಬಟ್ ಈ ಕಡೆ ಲೇಡಿ, ಈ ಕಡೆ ಜೆಂಟ್ಸು. ಸಾರಿ, ಈ ಕಡೆನೂ ಲೇಡಿನೇ. ಎಂಥ ಒಂದು ಅದ್ಭುತವಾದ ಕಲೆ. ಸ್ನೇಹಿತರೆ, ಈ ಒಂದು ದೇವಸ್ಥಾನಕ್ಕೆ ಸುಮಾರು ಒಂದು 400ರಿಂದ 500 ವರ್ಷಗಳ ಹಿಂದಿನ ಕಲ್ಯಾಣರಾಮನ ದೇವಸ್ಥಾನ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಪಿಲ್ಲರ್ನ ನೋಡಿ, ಹೊಡೆದ್ರೆ ಮ್ಯೂಸಿಕ್ ಬರ್ತದೆ ನೋಡಿ. ಇದು ಹಂಪಿಯಲ್ಲಿ ಇದೇ ಥರನೇ ಮ್ಯೂಸಿಕಲ್ ಪಿಲ್ಲರ್ ಅಂತಾನೂ ಕರೀತಾರೆ. ಹಂಪಿಯಲ್ಲಿ ಇದೇ ಥರನೇ ಇರೋದು ನೋಡಿ, ಯಾವ ಥರ ಮ್ಯೂಸಿಕ್ ಬರುತ್ತೆ. ಅಲ್ಲಿ ಥರನೇ ವಿಜಯನಗರದ ಅರಸರು ಇಲ್ಲಿ ಆಳ್ವಿಕೆಯನ್ನ ಮಾಡಿದರು ಅಂತ ಕೂಡ ನಮಗೆ ಕೆಲವೊಂದು ಪುರಾವೆಗಳಿದೆ. ಸ್ನೇಹಿತರೆ, ಬನ್ನಿ ಕೋಟೆ ನೋಡ್ತಾ ಕೋಟೆಯ ಇತಿಹಾಸನ ಹೇಳ್ತೇವೆ. ಈ ಒಂದು ಕಲ್ಯಾಣರಾಮನ ದೇವಸ್ಥಾನದಲ್ಲಿ ಕೆತ್ತನೆ ಮಾಡಿರುವಂಥ ಶಿಲೆಗಳನ್ನ ನೋಡಕ್ಕೆ ಎರಡು ಕಣ್ಣು ಸಾಲದು ಸ್ನೇಹಿತರೆ. ಅಷ್ಟು ಅದ್ಭುತವಾದಂಥ ಒಂದು ಕೆತ್ತನೆ ಅಂತಲೇ ಹೇಳ್ಬೋದು. ಈ ದೇವಸ್ಥಾನ ಸುಮಾರು 400 ವರ್ಷ ಹಳೆಯದಾಗಿರುವಂಥ ದೇವಸ್ಥಾನ. ನೀವು ನೋಡ್ತಾ ಇದ್ದೀರಾ ಯಾವ ರೀತಿ ಒಂದು ಹಳೆಯದಾಗಿದೆ. ಹಾಗೆ ಈ ಕೆತ್ತನೆಗಳನ್ನು ನೋಡಿ, ಸೂಪರ್ ಆಗಿದೆ, ಒಂದು ಅದ್ಭುತವಾಗಿದೆ. ಹಾಗೆ ಇಲ್ಲಿ ವಿಷ್ಣುವಿನ ದಶಾವತಾರ ಕೂಡ ಈ ಒಂದು ಕಂಬಗಳ ಮೇಲೆ ಕೆತ್ತನೆಯನ್ನ ಮಾಡಿದ್ದಾರೆ. ಬಹಳ ಸುಂದರವಾದ ಕೆತ್ತನೆಗಳಂತಾನೆ ನಾನು ಹೇಳ್ಬೋದು. ಇಲ್ಲಿ ಕಟ್ಟಿರುವಂತ ಕೋಟೆ ಹಾಗೂ ಈ ದೇವಸ್ಥಾನವನ್ನು ವಿಜಯನಗರದ ಸಾಮ್ರಾಜ್ಯದ ರಾಜರೇ ನಿರ್ಮಾಣ ಮಾಡಿದ್ದು ಅಂತ ಹೇಳೋದಕ್ಕೆ ಇಲ್ಲಿ ಒಂದು ಸಾಕ್ಷಿ ಇದೆ ನೋಡಿ. ಇಲ್ಲಿ ನಾನೊಂದು ಚಿಹ್ನೆ ತೋರಿಸ್ತೀನಿ. ಈ ಚಿಹ್ನೆ ಬಂದು ವಿಜಯನಗರ ಸಾಮ್ರಾಜ್ಯದ ಧ್ವಜದ ಚಿಹ್ನೆ. ನೋಡಿದ್ರಲ್ಲ? ಕಲ್ಯಾಣರಾಮನ ದೇವಸ್ಥಾನದಲ್ಲಿ ವಾಸ್ತುಶಿಲ್ಪವನ್ನು ನೋಡಿದ್ರಲ್ಲ, ಎಷ್ಟು ಒಂದು ಸುಂದರವಾಗಿ ಅದನ್ನು ಕೆತ್ತನೆಯನ್ನು ಮಾಡಿದ್ದಾರೆ. ಹಾಗೆ ಕಲ್ಯಾಣರಾಮನ ದೇವಸ್ಥಾನ ಪಕ್ಕದಲ್ಲಿ ಈ ಒಂದು ಶಿವನ ದೇವಸ್ಥಾನವಿದೆ. ಬನ್ನಿ ನಿಮಗೆ ಅದನ್ನು ತೋರಿಸ್ತೀನಿ.
ನೀವು ನೋಡ್ತಾ ಇರೋದು ಕುದುರೆ ಲಾಯ, ಕುದುರೆಗಳನ್ನ ಇರಿಸುತ್ತಿದ್ದಂತ ಜಾಗ, ಹಾಗೆ ಸೈನಿಕರು ಬೀಡು ಬಿಡುತ್ತಿದ್ದಂತ ಜಾಗ ಅಂತಾನೆ ಇದು ಹೇಳ್ಬೋದು. ಸುಮಾರು ಇಲ್ಲಿ ಒಂದು 100-150 ಕುದುರೆಗಳನ್ನ ಸಾಕಿದ್ರು ಅಂತ ಕೂಡ ನಮ್ಗೆ ಮಾಹಿತಿ ಇದೆ. ಹಾಗೆ ನೀವು ಈ ಪಿಲ್ಲರ್ನ ನೋಡ್ಬೋದು. ನೋಡಿ, ನಾವು ಈಗಿನ ಕಾಲದಲ್ಲಿ ಡ್ರಿಲ್ ಮಾಡಿ ಕಂಬಿನ ಕೂರಿಸಿ ಎಲ್ಲ ಮಾಡ್ತಾ ಇದ್ರೆ, ಆಗಿನ ಕಾಲದಲ್ಲಿ ಹಂಗಲ್ಲ. ನೋಡಿ, ಕಲ್ಲು, ಕಲ್ಲಿನ ಮೇಲೆ ಕಲ್ಲು, ಹಿಂಗೆ ಕಲ್ಲುಗಳನ್ನ ಕೂರಿಸಿ ಈ ತರ ಒಂದು ಮೊಟ್ಟೆ, ಸುಣ್ಣ, ಮರಳು ಹಾಕಿ ಮಾಡಿ ಅದನ್ನ ಗಾರೆಯನ್ನ ಮಾಡಿ ಇದನ್ನ ಯಾವ ರೀತಿ ಒಂದು ಸುಂದರವಾಗಿ ಇದನ್ನ ಕಟ್ಟಿದ್ದಾರೆ. ಆದ್ರೆ ಪರಿಸ್ಥಿತಿ ಏನಾಗೈತೆ ಅಂತಂದ್ರೆ, ಇದನ್ನ ಮೇಂಟೈನ್ ಮಾಡೋರು ಯಾರು ಇಲ್ಲದೆ ಕಾರಣ ಇವಾಗ ಈ ಒಂದು ಕೋಟೆ ಪಾಳು ಬಿದ್ದಿದೆ. ನೀವು ನೋಡ್ಬೋದು, ಒಂದ್ಸರಿ ಸುತ್ತು ತೋರಿಸ್ತೀವಿ ಯಾವ ರೀತಿ ಇದೆ ಈ ಕುದುರೆ ಲಾಯ, ಯಾವ ಪರಿಸ್ಥಿತಿಲಿದೆ ಇವತ್ತು. ಈ ಕೋಟೆಯನ್ನ ಯಾರು ಕಟ್ಟಿದ್ರು ಅಂತ ನೋಡೋದಾದ್ರೆ, ಈ ಕೋಟೆಯನ್ನ ಕಟ್ಟಿದವರ ಮಾಹಿತಿ ಇತಿಹಾಸದಲ್ಲೇ ಇಲ್ಲ. ಇತಿಹಾಸಕಾರರ ಪ್ರಕಾರ ಈ ಕೋಟೆಯನ್ನ ಮೊದಲು ಕಟ್ಟಿದವರು ವಿಜಯನಗರದ ಅರಸರು ಈ ಕೋಟೆಯನ್ನ ಕಟ್ಟಿದ್ರು ಅಂತ ಹೇಳ್ತಾರೆ. ಆದರೆ ಇದಕ್ಕೆ ಯಾವುದೇ ಥರ ಪುರಾವೆಗಳು ಇಲ್ಲ ಅಂತ ಕೂಡ ಹೇಳ್ತಾರೆ. ಆದರೆ ವಿಜಯನಗರದ ಅರಸರು ಇಲ್ಲಿ ಈ ಕೋಟೆಯನ್ನ ಕಟ್ಟಿದ್ರು ಅನ್ನೋದಕ್ಕೆ ಬಹಳಷ್ಟು ಪುರಾವೆ ಇಲ್ಲಿದೆ. ಬನ್ನಿ, ಆ ಪುರಾವೆನ ನಿಮಗೂ ತೋರಿಸ್ತೇನೆ. ಅಂದರೆ ನೀವು ನನ್ನ ಹಿಂದೆ ನೋಡ್ತಾ ಇರೋಂಥ ಕಟ್ಟಡ ಬಂದ್ಬಿಟ್ಟು ದವಸ ಧಾನ್ಯಗಳನ್ನ ಶೇಖರಣೆಯನ್ನ ಮಾಡಿ ಇಡುತ್ತಿದ್ದಂಥ ಇದು ಒಂದು ಕಟ್ಟಡ. ಇಲ್ಲಿ ಟ್ಯಾಕ್ಸ್ ಮುಖಾಂತರ, ಅಂದ್ರೆ ಟ್ಯಾಕ್ಸ್ ಏನಿರ್ತದೆ ಆ ಜನಗಳಿಗೆ, ಅದರಲ್ಲಿ ಬರುವಂಥ ದವಸ ಧಾನ್ಯಗಳು ಹಣವನ್ನ ದುಡ್ಡು ಒಂದೇ ಅಂತಂತಲ್ಲ, ದವಸ ಧಾನ್ಯಗಳನ್ನು ಕೂಡ ಅವರು ಟ್ಯಾಕ್ಸ್ ತರ ಇಲ್ಲಿ ಈಸ್ಕೊಂಡು ಈ ಒಂದು ಕಟ್ಟಡದಲ್ಲಿ ಶೇಖರಣೆಯನ್ನ ಮಾಡ್ತಾ ಇದ್ರಂತೆ. ಬನ್ನಿ ಒಳಗಡೆ ಹೋಗಿ ಈ ಕಟ್ಟಡದ ಒಳಗಡೆ ಯಾವ ರೀತಿ ಇದೆ, ಈ ಕಟ್ಟಡನ ಯಾವ ರೀತಿ ಕಟ್ಟಿದ್ದಾರೆ ಅಂತ ಒಳಗಡೆ ನಿಂತ್ಕೊಂಡು ನಿಮ್ಗೆ ತೋರಿಸ್ತೀನಿ, ಬನ್ನಿ. ನೋಡ್ರಿ, ದವಸ ಧಾನ್ಯಗಳನ್ನ ಶೇಖರಣೆ ಮಾಡುತ್ತಿದ್ದಂತ ಒಂದು ಕಟ್ಟಡ ಬಿದ್ದೋಗೈತೆ ನೋಡಿ. ಇದರ ಮೇಲ್ಛಾವಣಿ ಕಣ್ರಿ, ಮೇಲ್ಛಾವಣಿ ಎಲ್ಲ ಬಿದ್ದು ಮರಗಳು ಬೆಳ್ಕೊಂಡೈತೆ. ಎಷ್ಟು ಕಷ್ಟ ಬಿದ್ದು ಕಟ್ಟಿರ್ತಾರೆ ಏನು. ಆದ್ರೆ ಇವತ್ತು ಇದನ್ನ ಉಳಿಸ್ಕೊಳಕ್ಕೆ ನಮ್ಗೆ ಆಗಿಲ್ಲ. ಹಾಗೆ ತುಂಬಾನೇ ಬೇಜಾರಾಗುತ್ತೆ. ಯಾಕೆಂತಂದ್ರೆ ನಮ್ಮ ವಿಜಯನಗರದ ಅರಸರು ಕಟ್ಟಿದಂತ ಈ ಒಂದು ಕೋಟೆ, ಈ ಒಂದು ಕಟ್ಟಡ, ದವಸ ಧಾನ್ಯಗಳನ್ನ ಶೇಖರಣೆ ಮಾಡ್ತಿದ್ದ ಕಟ್ಟಡ ಯಾವ ರೀತಿ ಪಾಳು ಬಿದ್ದೋಗೈತೆ ನೋಡ್ರಿ. ಎಷ್ಟೋ ವೈಭೋಗವಾಗಿ ಮೆರಿತಿದ್ದಂತ ಈ ಒಂದು ಕಟ್ಟಡ ಇವತ್ತು ಪಾಳು ಬಿದ್ದಿದೆ, ನೋಡ್ಬೋದು. ಸ್ನೇಹಿತರೆ, 1652ರಲ್ಲಿ ಬಿಜಾಪುರದ ಸುಲ್ತಾನರು ಈ ಕೋಟೆಯನ್ನ ವಶಪಡಿಸಿಕೊಂಡು ಆಳ್ವಿಕೆಯನ್ನ ಮಾಡ್ತಾ ಇರ್ತಾರೆ. 1659ರಲ್ಲಿ ಇಲ್ಲಿಗೆ ದೊಡ್ಡ ದೇವರಾಜ ಒಡೆಯರು, ನಮ್ಮ ಮೈಸೂರಿನ ದೊಡ್ಡ ದೇವರಾಜ ಒಡೆಯರ ಆಳ್ವಿಕೆಗೆ ಬರ್ತದೆ. ಇದಾದ ಬಳಿಕ 1768ರಲ್ಲಿ ಈ ಕೋಟೆಯು ಹೈದರಾಲಿಗೆ ಹಸ್ತಾಂತರವಾಗುತ್ತೆ. ವಿಧಿ ಯಾವ ರೀತಿ ಅಂತಂದ್ರೆ, ಹೈದರಾಲಿಗೆ ಯಾವಾಗ ಈ ಕೋಟೆ ಹಸ್ತಾಂತರವಾಗುತ್ತೋ ಆಗ ಬ್ರಿಟಿಷ್ ಅಧಿಕಾರಿಯೊಬ್ಬ ಕರ್ನಲ್ ವುಡ್ ಎಂಬ ಬ್ರಿಟಿಷ್ ಅಧಿಕಾರಿ ಹೈದರಾಲಿಯ ಮೇಲೆ ಯುದ್ಧವನ್ನ ಮಾಡಿ ಈ ಕೋಟೆಯನ್ನ ವಶಪಡಿಸ್ಕೊಂತಾನೆ 1768ರಲ್ಲಿ. ಅದೇ ವರ್ಷ 1768ರಲ್ಲಿ ಹೈದರಾಲಿ ಮತ್ತೆ ಕರ್ನಲ್ ಹುಡ್ ಮೇಲೆ ಯುದ್ಧವನ್ನ ಮಾಡಿ ಮತ್ತೆ ಈ ಕೋಟೆಯನ್ನ ತಮ್ಮ ವಶಪಡಿಸ್ಕೊಂತಾರೆ. ಸ್ನೇಹಿತರೆ, ನೋಡಿದ್ರಲ್ಲ ಯಾವ ರೀತಿ ನಮ್ಮ ಮೈಸೂರಿನ ಒಡೆಯರಿಂದ ಹಿಡಿದು ಹೈದರಾಲಿ, ಟಿಪ್ಪು ಸುಲ್ತಾನ್ವರೆಗೂ ಈ ಕೋಟೆ ನಮ್ಮದು, ನಮ್ಮ ಕರ್ನಾಟಕದ್ದು, ನಮ್ಮವರು ನಮ್ಮ ರಾಜರು ಇಲ್ಲಿ ಆಳ್ವಿಕೆಯನ್ನ ಮಾಡೋದು ಅಂತ ಕೇಳಕ್ಕೆ ಎಷ್ಟು ಹೆಮ್ಮೆ ಆಗುತ್ತಲ್ವಾ. ಇದು ತಮಿಳುನಾಡಲ್ಲಿ ಇರೋದು ಕಣ್ರಿ ಈ ಒಂದು ಕೋಟೆ. ಬನ್ನಿ ಮುಂದೆ ಇನ್ನೊಂದು ಕಟ್ಟಡನ ತೋರಿಸ್ತೀನಿ. ಸ್ನೇಹಿತರೆ, ಈ ಒಂದು 40 ಎಕರೆಯಲ್ಲಿ ನಿರ್ಮಾಣ ಮಾಡಿರುವಂತ ಈ ಕೋಟೆಯನ್ನ ಕೆಲವು ಕಟ್ಟಡಗಳು ನೋಡ್ಬೋದು. ನೋಡಿ, ಈ ಕಡೆ ನನ್ನ ಎಡಭಾಗದಲ್ಲೂ ಐತೆ, ಹಾಗೆ ನನ್ನ ಬಲಭಾಗದಲ್ಲೂ ಕೂಡ ಕೆಲವು ಕಟ್ಟಡಗಳು ಬಿದ್ದೋಗೈತೆ. ಹಾಗೆ ಈ ಬಿದ್ದೋಗಿರುವಂಥ ಕಟ್ಟಡಗಳು ಏನಕ್ಕೆ ಯೂಸ್ ಮಾಡ್ತಾ ಇರುವಂಥ ನಮಗೆ ಯಾವುದೇ ಥರ ಮಾಹಿತಿ ಇಲ್ಲ. ಅದಕ್ಕೋಸ್ಕರ ನಿಮಗೆ ಜಸ್ಟ್ ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಇದು ಕಟ್ಟಡ ಅನ್ನೋದು. ಆದರೆ ಇದು ಬಿದ್ದೋಗಿರೋದು ನಮಗೆ ನಿಜವಾಗ್ಲೂ ಬೇಜಾರಾಗುತ್ತೆ. ಯಾಕೆ ಇಲ್ಲಿ ಮೇಂಟೈನ್ ಮಾಡೋಕ್ಕೆ ಆಗಿಲ್ಲ? ಇದನ್ನೆಲ್ಲ ಮೇಂಟೈನ್ ಮಾಡಿದ್ರೆ ಪ್ರವಾಸಿಗರಿಗೆ ಒಳ್ಳೆಯದೇ ಅಲ್ವಾ ಅಂತ ನನ್ನ ಅನಿಸಿಕೆ. ಬನ್ನಿ ಮುಂದೆ ಹೋಗೋಣ. ಸ್ನೇಹಿತರೆ, ಈ ಒಂದು ಕೋಟೆಯಲ್ಲಿ ರಾಣಿಗೆ ಹಾಗೂ ರಾಜನಿಗೆ ಪ್ರತ್ಯೇಕವಾಗಿ ಸ್ನಾನದ ಕೊಠಡಿಗಳಿತ್ತಂತೆ. ಇವಾಗ ನಾನು ರಾಣಿಯ ಒಂದು ಸ್ನಾನದ ಕೊಠಡಿಯನ್ನು ನಿಮಗೆ ತೋರಿಸ್ತೀನಿ, ನೋಡ್ಬೋದು ನೀವು. ಈ ರಾಣಿಯ ಕೊಠಡಿ ಬಂದ್ಬಿಟ್ಟು ಸುತ್ತಲೂ ಒಂದು ಚೌಕಾಕಾರದಲ್ಲಿ ಕಟ್ಟಿದ್ದಾರೆ. ಈ ಸೆಂಟ್ರಲ್ಲಿ ಒಂದು ಬಾವಿ ಇದೆ. ಈ ಬಾವಿಯಲ್ಲಿ ಅವರ ಸೇವಕಿಯರು ನೀರನ್ನ ಸೇದಿ ರಾಣಿಗೆ ಸ್ನಾನ ಮಾಡಿಸಿದಂತ ಜಾಗ ಅಂತ ಇದು ನೀವು ನೋಡ್ಬೋದು. ಆದ್ರೆ ಇದು ಕ್ಲಿಯರ್ ಆಗಿ ನಾವು ನೋಡಿದಾಗ ಈ ಸುತ್ತಲೂ ಬೇಲಿ ಬೆಳ್ಕೊಂಡೈತೆ. ಈ ಬೇಲಿ ಬೆಳ್ಕೊಳೋದ್ರಿಂದ ನಮ್ಗೆ ಏನು ಸರಿಯಾಗಿ ಗೊತ್ತಾಗಲ್ಲ, ಏನಿದು ಹಿಂಗಿದೆ ಇಲ್ಲಿ ಮಾಡ್ತಾ ಇದ್ರ ಅನ್ನೋ ಒಂದು ಡೌಟ್ ಬರ್ಬೋದು. ಆದ್ರೆ ಇಲ್ಲಿನ ಪ್ರಕಾರ ಇದು ರಾಣಿ ಸ್ನಾನ ಮಾಡುತ್ತಿದ್ದಂತ ಜಾಗನ ಅಂತ ಕೂಡ ಹೇಳ್ತಾರೆ. ನೀವು ನನ್ನ ಹಿಂದೆ ನೋಡ್ತಾ ಇರೋ ಕಟ್ಟಡ ಬಂದ್ಬಿಟ್ಟು ಆನೆಯ ಲಾಯ, ಆನೆಗಳನ್ನ ಇರಿಸುತ್ತಿದ್ದಂತ ಲಾಯ ಇದು. ಆಗಲೇ ನಿಮ್ಗೆ ನಾನು ಕುದುರೆ ಲಾಯ ತೋರಿಸಿದ್ನಲ್ಲ, ಅದೇ ರೀತಿ ಇದು ಆನೆ ಲಾಯ. ಇಲ್ಲಿ ರಾಜರು ಜನಸಾಮಾನ್ಯರನ್ನ ನೋಡೋದಕ್ಕೆ ಆಚೆ ಹೋದಾಗ ಆನೆಗಳ ಮೇಲೆ ಕೂತು ಜನಸಾಮಾನ್ಯರನ್ನ ನೋಡಕ್ಕೆ ಹೋಗ್ತಾ ಇದ್ರು. ಮುಂದೆಗಡೆ ಒಂದು 100 ಜನ ಸೈನಿಕರು, ಹಿಂದೆಗಡೆ 100 ಜನ ಸೈನಿಕರಿದ್ದಾಗ ಮಧ್ಯದಲ್ಲಿ ಆನೆಯ ಮೇಲೆ ಕೂತು ರಾಜ ಸಾಮಾನ್ಯ ಜನರ ಯೋಗಕ್ಷೇಮವನ್ನ ನೋಡಬೇಕು ಅಂತ ಹೋಗ್ತಾ ಇದ್ರಂತೆ. ಅದಕ್ಕಾಗಿ ಆನೆಗಳನ್ನ ಕೂಡ ಇಲ್ಲಿ ಸಾಕ್ತಾ ಇದ್ರು. ಇದೇ ಆನೆಯ ಲಾಯ ಅಂತಾರೆ. ಇನ್ನೊಂದು, ಈ ಒಂದು ಆನೆಯ ಲಾಯ ಬಂದ್ಬಿಟ್ಟು ಈಗ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತಂದ್ರೆ ಫುಲ್ಲು ಪಾಳ್ ಬಿದ್ದು ಒಳಗಡೆ ಪೊದೆಗಳೆಲ್ಲ ಬೆಳ್ಕೊಂಡ್ಬಿಟ್ಟೈತೆ. ನಿಮ್ಗೆ ಮುಂದೆಗಡೆಯಿಂದ ತೋರಿಸ್ತೀನಿ ಬನ್ನಿ, ಅದು ಯಾವ ರೀತಿ ಇದೆ ಅಂತ ಬನ್ನಿ.
ಸ್ನೇಹಿತರೆ, ತೆಂಕರಿ ಕೋಟೆಯ ಕೈಯಿಂದ ಕೈಗೆ, ಕೈಯಿಂದ ಕೈಗೆ, ರಾಜರಿಂದ ರಾಜರಿಗೆ ಬದಲಾದಂಥ ಈ ಕೋಟೆಯು ಎಷ್ಟೋ ವೈಭೋಗವಾಗಿ, ಎಷ್ಟೋ ಯುದ್ಧಗಳನ್ನು ಸಾರಿ, ಎಷ್ಟೋ ಯುದ್ಧಗಳನ್ನು ಮಾಡಿ, ಎಷ್ಟೋ ಸೈನಿಕರನ್ನು ಒಳಗೊಂಡು ಆನೆಯಲಾಯ, ಕುದುರೆಲಾಯ ಹಾಗೆ ಹಲವಾರು ಕಟ್ಟಡಗಳನ್ನು ಹೊಂದಿದ್ದಂಥ ಈ ಒಂದು ತೆಂಕರಿ ಕೋಟೆ ಇವತ್ತು ಸ್ತಬ್ಧವಾಗಿ, ನಿಶಬ್ದವಾಗಿ ಪಾಳು ಬಿದ್ದು ತನ್ನ ಪಾಡಿಗೆ ತಾನು ನಿಂತ್ಕೊಂಡ್ಬಿಟ್ಟೈತೆ. ನೋಡಿದ್ರಲ್ಲ ನೀವು ಯಾವ ರೀತಿ ನಿಂತಿದೆ ಅನ್ನೋದು. ನಮ್ಮ ಮೈಸೂರು ಸಂಸ್ಥಾನದ ಮಹಾರಾಜರು, ಒಡೆಯರು ಇಲ್ಲಿ ಆಳ್ವಿಕೆ ಮಾಡಿದ್ರು ಅಂತಂದ್ರೆ ನಮಗೆ ಹೆಮ್ಮೆ ಆಗುವಂಥ ವಿಷಯ ಅಂತಾನೆ ಹೇಳ್ಬೋದು. ಹಾಗೆ ನೀವು ನೋಡಿದಂಥ ಎಷ್ಟೋ ಕಟ್ಟಡಗಳು ಪಾಳ್ಬಿದ್ದು ಹಾಗೆ ಇದನ್ನ ಮೈಂಟೆನೆನ್ಸ್ ಮಾಡೋಕ್ಕಾಗ್ದಿರ. ಹಾಗೆ ಇನ್ನೊಂದು ವಿಷಯ ಏನು ಅಂತಂದ್ರೆ ಇಲ್ಲಿ ಬಹಳಷ್ಟು ಸುರಂಗ ಮಾರ್ಗಗಳಿದೆಯಂತೆ. ಆ ಸುರಂಗ ಮಾರ್ಗಗಳು ಇವತ್ತು ಇಲ್ಲಿನ ಒಂದು ಗಿಡಗಳು, ಬಳ್ಳಿಗಳು, ಪೊದೆಗಳು ಬೆಳ್ಕೊಂಡು ಅವೆಲ್ಲ ಮುಚ್ಚೋಗ್ಬಿಟ್ಟೈತೆ. ನೋಡಿದ್ರಲ್ಲ ಯಾವ ರೀತಿ ಕಟ್ಟಡಗಳು, ಗಿಡ ಮರಗಳೆಲ್ಲ ಬೆಳ್ಕೊಂಡು ಸಡಿಲವಾಗಿ ಒಂದೊಂದಾಗಿ ಒಂದೊಂದಾಗಿ ಬಿದ್ದೋಗ್ತಾ ಇದೆ ಅನ್ನೋದು ನೀವು ನೋಡಿದ್ರಲ್ಲ ಸ್ನೇಹಿತರೆ. ಇದು ತೆಂಕರಿಯ ಒಂದು ಸಣ್ಣ ಮಾಹಿತಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಾರದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, have a nice day.